ನೋಡಿ, ನಮ್ಮ ಮನೆಗೆ ನಮ್ಮ ರಾಜ್ಕುಮಾರ್ ಬಂದಿದ್ದಾನೆ ಅಲ್ಲ ಧನುಷ?
ನನಗೆ ಪ್ರಿಯವಾದದ್ದು ಗಣಪನಿಗೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ.
Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಶನಿವಾರ ಫ್ರೆಂಡ್ಸ, ಪೂಜೆ ಇಳಬೇಕು. ಈಗ ಪೂಜೆ ಮಾಡಿದಷ್ಟೇ, ಮತ್ತೆ ಇಳಿದ್ರಾಯ್ತು ಅಂಥೇಳಿ ಬಿಟ್ಟಿದ್ದೀನಿ. ಈಗ ನೋಡಿ, ಇವತ್ತು ಲಾಸ್ಟ್ ಪೂಜೆ ಶ್ರಾವಣ ಶುಕ್ರವಾರದ. ಇನ್ನು ಬರುವ ವರ್ಷನೇ ಮಾಡಬೇಕು, ಅಲ್ಲಿವರೆಗೂ ಇಲ್ಲ. ನವಿಲು ಬಂದಿತ್ತಲ್ಲ ನೀರು ಕುಡಿಲಿಕ್ಕೆ, ಹೋಯ್ತಂತ ಕಾಣಿಸುತ್ತೆ. ಹೆಣ್ಣು ನವಿಲು ಬಂದಿತ್ತು ಚಿಕ್ಕದು. ಇಲ್ಲಿ ಬಕೆಟ್ ಇಟ್ಟು ನೋಡಿ, ಕಾಣ್ತಿರ್ಬೋದು, ನೀರು ಕುಡಿತಾ ಇತ್ತು ನೋಡಿ. ಇವತ್ತು ಏನಾದರೂ ರೆಸಿಪಿ ಮಾಡಬೇಕು. ನಿನ್ನೆ ನನಗೆ ಅಡುಗೆ ಮಾಡೋದು, ಪೂಜೆ ಮಾಡೋದು, ಅದರಲ್ಲೇ ರೆಸಿಪಿ ಅಂತ ಆಗಲಿಲ್ಲ. ಒಂದು ರೆಸಿಪಿ ಇದೆ ಅಡುಗೆ ಚೆನ್ನಾಗಿ, ಇವತ್ತು ಹಾಕ್ತೀನಿ. ರೆಸಿಪಿ ಮಾಡಬೇಕು, ನಾಳೆಯಿಂದ ಬೇರೆ ರೆಸಿಪಿ ಹಾಕಬೇಕಾಗುತ್ತೆ. ಅದಕ್ಕಾಗಿ ಈಗ ಶ್ರೇಯ ಮನೆಯಲ್ಲಿದ್ದಾಳೆ, ಇವತ್ತು ರಜೆ ಇರುತ್ತೆ ಅವಳಿಗೆ. ಶನಿವಾರ ಆದಿತ್ಯವಾರ ಎರಡೂ ದಿನ ಮನೆಯಲ್ಲಿರ್ತಾಳೆ ಅವಳು. ಅವಳಿಗೆ ಮಳೆ ಇಲ್ಲ ನೋಡಿ, ಮೋಡಾಗಿದೆ ಫುಲ್ಲು. ಅದಕ್ಕೆ ಅವಳು ಶಾಲೆ ಡ್ರೆಸ್ ಇತ್ತು, ತೊಳೆದು ಹಾಕ್ತೀನಮ್ಮ ಅದಷ್ಟು ಅಂಥೇಳಿ ತೊಳೆದು ಹಾಕ್ತಾಯಿದ್ದಾಳೆ. ಚಹಾ ಕುಡಿದು ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಇನ್ನು ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿ ಪೂಜೆ ಅದು ಇಳ್ತೀನಿ ಆಮೇಲೆ. ಈಗ ನಾನು ಕೂಡ ಚಹಾ ಕುಡಿತೀನಿ. ಮೊದಲಿಗೆ ಚಹಾ ಕುಡ್ದಿಲ್ಲ ಸ್ನೇಹಿತರೆ, ಚಹಾ ಕುಡಿದು ನಿಮಗೆ ಮತ್ತೆ ಸಿಗ್ತೀನಿ.
ಪೂಜೆದ್ದು ಅಂದರೆ ಈಗ ನಾಲ್ಕು ಶುಕ್ರವಾರ ಶ್ರಾವಣದಲ್ಲಿ ನಾವು ಮಾಡ್ತಾ ಬಂದಿದ್ವಿ. ಐದು ಶುಕ್ರವಾರ ಬಂದಿತ್ತು ಈ ವರ್ಷ. ಪ್ರತಿ ವರ್ಷ ನಾಲ್ಕೇ ಬರ್ತಿದ್ದು, ಈ ವರ್ಷ ಐದು ಶುಕ್ರವಾರ ಬಂದಿತ್ತು. ಮಾಡಿದ್ವಿ. ಐದು ಶುಕ್ರ ಶುಕ್ರವಾರ ಬಂದ ಕೂಡಲೇ ಪೂಜೆ ಇದೆ ಅಂಥೇಳಿ ಏನೋ ಒಂಥರ ಖುಷಿ ಆಗ್ತಿತ್ತು. ಇನ್ನಿಲ್ಲ ನೋಡಿ, ಅದೇ ಬೇಜಾರಾಗುತ್ತೆ ಅಲ್ವಾ?
ನೋಡಿ, ಈಗ ಯಜಮಾನ್ರು ಅನ್ನ ಸಾಂಬಾರು ಊಟ ಮಾಡಿ ಹೋದರು. ಅಂದರೆ ನಿನ್ನೆದು ಅಡುಗೆ ಇತ್ತಲ್ಲ, ಇತ್ತು, ಸುಮ್ಮನೆ ಯಾಕೆ ಅಂತೇಳಿ ಏನೂ ಮಾಡಲಿಲ್ಲ ಅಡುಗೆ. ಅನ್ನ ಸಾಂಬಾರನೂ ಇತ್ತು, ಚಪಾತಿನೂ ಇದ್ದು ಒಂದು ನಾಲ್ಕು, ಮತ್ತು ಒಂದು ನಾಲ್ಕು ಕರ್ಚಿಕಾಯಿನೂ ಇದ್ದು. ಅವರು ಊಟ ಮಾಡಿದರು, ನಾವು ಊಟ ಮಾಡಿದ್ವಿ. ಈಗ ಒಂದಿಷ್ಟು ಪಾತ್ರೆ ಇದಾವೆ. ಶ್ರೇಯಾ ಅವಳ ಡ್ರೆಸ್ ಅದೆಲ್ಲ ತೊಳೆದು ಹಾಕಿದ್ದಾಳೆ, ನಾನು ಕೂಡ ತೊಳೆದು ಹಾಕಿದೆ. ಸ್ವಲ್ಪ ನೋಡಿ ಈ ಥರ ಆಗಿದೆ. ಅದಕ್ಕಾಗಿ ಬೇಗ ಬೇಗ ಮೊದಲು ಬಟ್ಟೆ ಎಲ್ಲ ತೊಳೆದು ಆಮೇಲೆ ಪಾತ್ರೆ ತೊಳ್ಕೊಳಿಕ್ಕೆ ಬರ್ತದೆ ಅಂತ ಇಲ್ಲಿ ತಂದು ಇಟ್ಕೊಂಡಿದ್ದೇನೆ. ಈಗ ಇದೆಲ್ಲ ಈಗ ಪಾತ್ರೆ ತೊಳಿತೇನೆ. ಪಾತ್ರೆ ತೊಳೆದು ಒಳಗೆ ಹೋಗ್ತೇನೆ. ಏನಾದರೂ ರೆಸಿಪಿ ಮಾಡಬೇಕು ಫ್ರೆಂಡ್ಸ್ ಇವತ್ತು. ರೆಸಿಪಿ ಯಾವುದಾಗುತ್ತೋ ನೋಡ್ತೇನೆ. ಏನಾದರೂ ಮಾಡ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ ನಾನು ಕೂಡ. ಬೇಕಲ್ಲ ಮತ್ತು ಹಾಕಲಿಕ್ಕೆ. ಇಷ್ಟು ಕಷ್ಟಪಟ್ಟು ರೆಸಿಪಿ ಹಾಕಿದ್ರೂ ವ್ಯೂಸ್ ಬರ್ತಾಯಿಲ್ಲ, ಅದೇ ಬೇಜಾರಾಗ್ತಾಯಿದೆ ಅಲ್ವಾ? ಅದಕ್ಕಾಗಿ ಪ್ಲೀಸ್ ಆದಷ್ಟು ಜನರಿಗೆ ಶೇರ್ ಮಾಡಿ ನಮ್ಮ ವಿಡಿಯೋನ. ಅದನ್ನೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಪ್ಲೀಸ್. ಈಗ ಇದಷ್ಟು ಪಾತ್ರೆನ ತೊಳ್ಕೊಂಡು ಹೋಗ್ತೀನಿ, ನಿಮ್ಮ ಹತ್ರ.
ನೋಡಿ ಇಲ್ಲಿ ಆ ಪಾತ್ರೆದೆಲ್ಲ ತೊಳೆದ್ನಿ ಸ್ನೇಹಿತರೆ. ಈ ಯಜಮಾನ್ರು ತೆಂಗಿನಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ರಂತೆ. ಒಳ್ಳೆ ತೆಂಗಿನಕಾಯಿನೇ ಅದಾವೆ ನೋಡಿ. ಇವನ್ನೆಲ್ಲ ಈಗ ತೊಳಿತೀನಿ. ತೊಳೆದು ಇದ್ರದ್ದು ಏನಾದರೂ ಒಂದು ರೆಸಿಪಿ ಮಾಡ್ತೀನಿ. ಸುಮ್ಮನೆ ಈಗ ಮಳೆಗಾಲ ದಿನ ಕೊಬ್ಬರಿ ಕೂಡ ಒಣಗಲ್ಲ, ಅದಕ್ಕಾಗಿ ಇವನ್ನೆಲ್ಲ ಈಗ ಒರೆಸ್ತೇನೆ. ತೊಳೆದು ತುರ್ಕೊಂಡು ಇದರ ರೆಸಿಪಿ ಮಾಡ್ತೀನಿ. ಚೆನ್ನಾಗಿದೆ. ಇಲ್ಲೊಂದು ಸಿಳ್ಕ್ ಬಿಟ್ಟಿದೆ, ಮೇಲಿಂದ ಬೀಳ್ತಾವಲ್ಲ ಕಾಯಿ ಕೊಯ್ಯುವಾಗ ಅವು ಸೀಳು ಬಿಡ್ತಾವೆ, ಏನು ಮಾಡೋದಕ್ಕೆ ಬರಲ್ಲ. ಅದಕ್ಕಾಗಿ ಈಗ ಅದನ್ನು ಎರಡು ದಿನ ಅಥವಾ ಮೂರು ದಿನ ಬಿಟ್ಬಿಟ್ವಿ ಅಂದರೆ ಏನಾಗುತ್ತೆ, ಹಾಳಾಗಿಬಿಡುತ್ತೆ. ಅದಕ್ಕಾಗಿ ಈಗ ಒಣಗಿಸ್ಲಿಕ್ಕೂ ಆಗಲ್ಲ. ಮತ್ತು ಇವು ಮಳೆ ಅಲ್ಲ, ಅದಕ್ಕಾಗಿ ಈಗ ಇದನ್ನು ಸಿಪ್ಪೆ ತೆಗೆದು ತುರ್ಕೋತೇನೆ. ತುರ್ಕೊಳ್ಳೋದಾದರೆ ತುರಿತೇನೆ, ಇಲ್ಲಾಂದರೆ ಮೇಲ್ಗಡೆದ ಸಿಪ್ಪೆ ತೆಗೆದು ಇದನ್ನು ಮಾಡ್ಕೊಂಬಿಡ್ತೇನೆ. ನೋಡಿ ಇಲ್ಲಿ ಮೋದಕ್ ಮಾಡಿಲ್ಲದೇ ನಾನು ಇವತ್ತು ಮೋದಕನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಇಲ್ಲಿ ಕಾಣ್ತಿರ್ಬೋದು. ಮೋದಕ್ ನೋಡ್ಬೇಕಂತೇನಿಲ್ಲ, ನಾವು ಹಾಗೆ ಕೂಡ ಮಾಡ್ಕೋಬೋದು. ಈ ಥರ ಸೇಪ ಒಂದು ಸ್ಪೂನಿಂದ ಕೊಟ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹಾಗೆ ಮಾಡ್ತಾಯಿದ್ದೀನಿ, ಮೋಡ ಇಂದ ಬೇಡ, ಹಾಗೆ ತೋರಿಸ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿ ಬರ್ತಾಯಿದೆ ನೋಡಿ. ನೋಡಿ ನಿಮಗೆ ಕಾಣ್ತಿರ್ಬೋದಾ? ನೋಡಿ ಎಷ್ಟು ಮೋದಕ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮನೆಯಲ್ಲೇ ನಾವು ಮಾಡ್ಬೋದು. ಗಣಚೌತಿ ಬಂತಲ್ಲ, ಗಣಚೌತಿಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಅಕ್ಕಿ ಹಿಟ್ಟಿನಿಂದ. ನೋಡಿ ಈ ಥರ ಮೋದಕ್ನ ಗೆರೆ ಕೊರಿಕಿತ ಈ ಥರ ಸ್ಪೂನಿಂದ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಸಾಕು, ಮೋದಕ್ ಶೇಪಲ್ಲಿ ಬರುತ್ತೆ ಅದು. ನೋಡಿ ತುಂಬ ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬರ್ತಾ ಇದೆ ನೋಡಿ ಕಾಂತ. ಇದೇ ರೀತಿ ಈಗ ಮಾಡಿ ಇಟ್ಕೋತೇನೆ ನಾನು ಎಲ್ಲವನ್ನು. ಈಗ ಕುದಿಲಿಕ್ಕೆ ನೀರಿಟ್ಟು ಬಂದಿದ್ದೇನೆ, ಅದಕ್ಕಾಗಿ ಇಲ್ಲಿ ಕೂತ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಿಂತು ಮಾಡ್ಲಿಕ್ಕೆ ತುಂಬ ಲೇಟ್ ಆಗುತ್ತೆ, ಅದಕ್ಕಾಗಿ ಇಲ್ಲಿ ಕೂತು ಮಾಡ್ಕೊಂಡು ಹೋಗ್ಬೇಕಂತ ಕೂತಿದ್ದೀನಿ ನೋಡಿ. ನೋಡಿ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ನೋಡಿ ಈ ಥರ. ನೋಡಿ ನಮ್ಮ ಮನೆಗೆ ನಮ್ಮ ರಾಜ್ಕುಮಾರ್ ಬಂದಿದ್ದಾನೆ ಅಲ್ಲ ಧನುಷ? ನೋಡಿ ಈಗ ಅವರಪ್ಪ ಕರ್ಕೊಂಬಂದಿದ್ದಾನೆ ಫ್ರೆಂಡ್ಸ. ನಾನು ಇಲ್ಲಿ ಮೋದಕಗಳನ್ನು ಮಾಡಿದ್ದೀನಿ ಇವತ್ತು. ಮೋದಕ ರೆಸಿಪಿ ಬೆಳಗ್ಗೆಯಿಂದ ಅದನ್ನೇ ಮಾಡಿದ್ದೀನಿ ನೋಡಿ. ಇದು ಮೋದಕ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ನಾನು ನನ್ನ ಹತ್ರ ಮೋದಕ ಮ ಇದಿರಲಿಲ್ಲ, ಅದರಿಂದ ಸ್ಪೂನಿಂದ ಕೊರೆದು ಮಾಡಿದ್ದೇನೆ. ಸ್ವಲ್ಪ ಕಾಣಲ್ಲ ಅಷ್ಟೇ. ಇದು ತುಂಬ ಚೆನ್ನಾಗಿ ಬಂದಿದ್ದಾವೆ.
ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದಾವೆ. ಈಗ ಇದು ಅವನಿಗೆ ಹಸುವಾಗಿದೆ ಅಂತೆ, ಏನಾದರೂ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಅವನಿಗೆ ತಿಂಡಿ ಏನಾದರೂ ಮಾಡ್ತೀನಿ ಅವನಿಗೆ. ಈಗ ಮೊದಲಿಗೆ ಟೈಮ್ ಆಗಿದೆ ನೋಡಿ. ಇಲ್ಲಿ ಮಾಡಿದ್ದೇನೆ ಒಂದಿಷ್ಟು ನೋಡಿ. ತಿನ್ನಲಿ, ಈಗ ನಾನು ತಿಂಡಿ ಮಾಡಿಕೊಡ್ತೇನೆ. ಮೊದಲೇದಾಗಿ ಒಂದು ಮಿಕ್ಸಿ ಜಾರ್ ತಂದಿದ್ದೇನೆ, ಅದಕ್ಕೆ ಸ್ವಲ್ಪ ಹುರಿಗಡ್ಲೆನ ಮಿಕ್ಸಿ ಮಾಡ್ಕೋತೇನೆ. ನೋಡಿ, ಈ ಥರ ಪೌಡ್ರ್ ಮಾಡಿಟ್ಕೊಳ್ಳಿ, ಫುಲ್ ಪೇಸ್ಟ್ ಮಾಡಿಟ್ಕೊಳ್ಳಿಕ್ಕೆ ಹೋಗಲಿ. ಒಂದು ಸ್ವಲ್ಪ ತರಿ ತರಿ ಇದ್ದರೆ ನಮಗೆ ಸಾಕು. ಇದನ್ನೀಗ ಒಂದು ಬೌಲಿಗೆ ಹಾಕ್ಕೊಂಡ್ಬಿಡ್ತೀನಿ ನೋಡಿ, ಎಲ್ಲವನ್ನು ಇದಕ್ಕೆ ತೆಗೆದಿಟ್ಕೊಂಡ್ಬಿಡ್ತೀನಿ. ನೋಡಿ, ಅದೇ ಮಿಕ್ಸಿ ಜಾರಿಗೆ ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೇನೆ. ಹಸಿ ತೆಂಗಿನಕಾಯಿ ಇದು ಇದು ಇರೋದ್ರಿಂದ ನಾನೇನು ಇದನ್ನು ತೆಗೆದಿಲ್ಲ. ತುಂಬ ಕಪ್ಪಿದ್ರೆ ನೀವು ತೆಗಿಬೋದು, ಇದು ಕಪ್ಪಿರಲಿಲ್ಲ, ಅದಕ್ಕಾಗಿ ಇದನ್ನು ನಾನೀಗ ತುರಿದಿಲ್ಲ, ಮಿಕ್ಸಿ ಮಾಡ್ಕೋತೇನೆ. ಹಸಿ ಫ್ರೆಶ್ ತೆಂಗಿನಕಾಯಿ ಇದೆ, ಇದು ಎಷ್ಟು ಪೇಸ್ಟ್ ಆಗುತ್ತೋ ಅಷ್ಟು ಪೇಸ್ಟ್ ಮಾಡ್ಕೋತೇನೆ, ನೀರದು ಏನು ಹಾಕಲ್ಲ. ಹಾಗೆ ನೋಡಿ, ಈ ಥರ ಪೇಸ್ಟ್ ಮಾಡಿದ್ದೇನೆ. ಈಗ ಇದನ್ನು ಒಂದು ಬೌಲಿಗೆ ಎತ್ತಿಡ್ತೇನೆ. ನೋಡಿ, ಇಲ್ಲಿ ಈ ಥರ ಕಾಯಿನ ರುಬ್ಬಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ನಾನು ಬೆಲ್ಲನ ಇಟ್ಟಿದ್ದೇನೆ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೇನೆ, ಒಂದು ಬೌಲ್ನಷ್ಟು. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ನೀರು ಹಾಕಕ್ಕೆ ಹೋಗಲ್ಲ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿದ್ದೇನೆ. ಇದನ್ನ ಈಗ ಬೆಲ್ಲ ಕರಗಿಸ್ಕೊತೇನೆ ನಾನು ಮೊದಲಿಗೆ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿದೆ ಅಲ್ಲ, ಇದನ್ನೀಗ ಸೋದಿಸ್ಕೊತೇನೆ ನಾನು. ನೋಡಿ, ಇಲ್ಲಿ ಸೋದಿಸಿ ಮತ್ತೆ ನಾನು ಒಂದು ಪಾತ್ರೆಗೆ ಹಾಕಿದ್ದೇನೆ. ಇದು ಕುದಿ ಇಲ್ಲಿಗ ಸೋದಿಸೋ ಯಾಕೆ ಕಾರಣ ಅಂದರೆ ಇದರಲ್ಲಿ ಏನಾದರೂ ಕಸ ಕಡ್ಡಿ ಇರುತ್ತೆ, ಸೋದಿಸ್ಕೊಂಡ್ಬಿಟ್ರೆ ಕ್ಲಿಯರ್ ಆಗುತ್ತೆ. ಅದಕ್ಕಾಗಿ ಇದು ಕುದೀಲಿ ಈಗ ಚೆನ್ನಾಗಿ. ನೋಡಿ, ಈ ಈ ಥರ ಕುದೀತಾ ಇದೆ. ಈಗ ಸ್ವಲ್ಪ ಇದು ಕುದ್ದು ಗಟ್ಟಿ ಆಗಬೇಕು. ಒಂದು ಐದು ನಿಮಿಷ ಅಥವಾ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು, ತಳ ಹಿಡಿಯುವುದಿಲ್ಲ. ನಾವೇನು ಇದು ಮಾಡೋದು, ಸ್ಲೋ ಉರಿಯಲ್ಲಿ ಕುದಿಸ್ಕೊಳ್ಳಿ ಇದನ್ನೀಗ. ನೋಡಿ, ಈ ಥರ ಕುದಿಯುವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ಇದಕ್ಕೆ ರುಬ್ಬಿಟ್ಟಿರುವಂಥ ಕಾಯನ್ನು ನಾನು ಇದಕ್ಕೆ ಸೇರಿಸ್ಕೊತೇನೆ. ನಿಧಾನಕ್ಕೆ ಹಾಕೊಳ್ಳಿ. ನಾನು ಒಂದು ತೆಂಗಿನಕಾಯಿದ ತಗೊಂಡಿದ್ದೇನೆ ಇಲ್ಲಿ. ನೋಡಿ, ಇದನ್ನೆಲ್ಲ ಈಗ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು, ಹೊಂದಬೇಕಿದು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ಲೋ ಉರಿ ಇಟ್ಟು ಕುದಿಸ್ಕೊಳ್ಳಿ. ಇದು ಕಾಯಿ ಬೆಲ್ಲ ಹೊಂದಬೇಕು ನಮಗೆ, ಅಲ್ಲಿ ತನಕ ಕುದಿಸ್ಕೋಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ಮೊದಲು ಚೆನ್ನಾಗಿ ಎಲ್ಲ. ನೋಡಿ, ಈ ಥರ ಮಿಕ್ಸ್ ಆಗುತ್ತೆ, ಕೂಡಲೇ ಆಗುತ್ತೆ, ಟೈಮ್ ಏನು ತಗೊಳ್ಳಲ್ಲ. ನೋಡಿ, ಈಗ ಕುದೀಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಇದು ಸ್ವಲ್ಪ ಹೊತ್ತು ಕುದೀಲಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಕಾಯಿ ಹಾಕಿದ ಮೇಲೆ ಕುದಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಮಸ್ತಾಗಿ ಅಲ್ವಾ.
ನೋಡಿ, ತುಂಬ ಬೆಲಚಾದರೆ ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ಮೀಡಿಯಮಲ್ಲೇ ಇದ್ರೆ ಒಳ್ಳೆಯದು. ನೋಡಿ, ಈಗ ಇದಕ್ಕೆ ನಾನು ನೋಡಿ ಈಗ ಇದು ಸ್ಲೋ ಉರಿಯಲ್ಲಿ ಕುದಿಸ್ತಾ ಇದ್ದೀನಿ. ಇದಕ್ಕೀಗ ಹುರಿಗಡಲೆ ಹಿಟ್ಟು ನಾವು ಏನು ಮಿಕ್ಸಿ ಮಾಡಿದ್ದಿಲ್ಲ ಅಷ್ಟೇ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಇರಲಿ ಅಂಥೇಳಿ ಜಾಸ್ತಿ ಮಾಡಿಟ್ಕೊಂಡಿದ್ದೇನೆ. ಒಂದು ಚಿಕ್ಕ ಟೇಬಲ್ ಸ್ಪೂನಿಂದ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಕೂಡ. ನೋಡಿ ಈಗ ಮತ್ತು ಸ್ವಲ್ಪ ತಿಕ್ಕು ಗಟ್ಟಿ ಆಗತ್ತೆ ಇದಕ್ಕೆ, ಅದಕ್ಕಾಗಿ ಹುರಿಗಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿರತ್ತೆ ಇದು ಕೂಡ. ನೋಡಿ, ಇದು ಈಗ ಕುದಿಸ್ಕೊತೇನೆ. ನೋಡಿ, ಇದಕ್ಕೆ ಸ್ವಲ್ಪ ನಾನಿಲ್ಲಿ ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಇದು ಬೇಕಂದ್ರೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಹಾಕಿದರೆ ಮಾತ್ರ. ನೋಡಿ, ಈಗ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂತಲ್ಲ ನೋಡಿ. ಈಗ ಮಿಕ್ಸ್ ಮಾಡಿಕೊಂಡೆ ತುಪ್ಪ ಹಾಕಿದ ಮೇಲೆ. ಇದಕ್ಕೆ ಲಾಸ್ಟಲ್ಲಿ ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಹಾಕ್ತೇನೆ. ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ ಇಲ್ಲಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ಗ್ಯಾಸ್ ಆರಬೇಕು ಇದು ಚೆನ್ನಾಗಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಒಂದು ಮೂರು ಬೌಲ್ನಷ್ಟು ನೀರು ಹಾಕೋತೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಮೂರು ಬೌಲ್ನಷ್ಟು ನೀರು ಹಾಕಿದ್ದೇನೆ ನಾನು. ಇದು ನೀರೀಗ ಚೆನ್ನಾಗಿ ಕುದಿಬೇಕು ನಮಗೆ. ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಈ ಸಮಯದಲ್ಲಿ ಇದಕ್ಕೆ ಒಂದು ಸ್ವಲ್ಪ, ನಾವು ಯಾವಾಗಲೂ ಸ್ವೀಟ್ ಮಾಡಿದರೆ ಸ್ವಲ್ಪ ಉಪ್ಪಿರಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡುವಾಗೆಲ್ಲ ಸೇರಿಸ್ತೀವಲ್ಲ, ಆ ಥರ ಉಪ್ಪನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ. ಸುಮ್ಮನೆ ಒಂದು ಚಿಟಿಕೆ ಅಷ್ಟು. ಸ್ವೀಟ್ ಇರುವಾಗ ಸ್ವಲ್ಪ ಉಪ್ಪಿದ್ರೆ ಚೆನ್ನಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ನೋಡಿ. ನೀವು ತುಪ್ಪ ಬೇಕಾದ್ರೆ ಹಾಕೊಳ್ಳಿ, ಎಣ್ಣೆ ಬೇಕಾದ್ರೆ ಹಾಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ತುಪ್ಪನ ಸೇರಿಸಿದ್ದೀನಿ. ಈಗ ಇದೇ ಕುದಿ ನೀರಿಗೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಮತ್ತೊಂದು ಬೌಲು, ಎರಡು ಬೌಲ್ ಹಾಕಿದ್ದೀನಿ. ಮೂರು ಬೌಲು ಇದೇ ಬೌಲಿಂದ ಮೂರು ಬೌಲ್ ಹಿಟ್ಟು ನೀರು ತೊಗೊಂಡಿದ್ದೆ, ಎರಡು ಬೌಲ್ ಅಕ್ಕಿ ಹಿಟ್ಟು. ಸ್ವಲ್ಪ ಒಂದೆರಡು ನಿಮಿಷ ಹೀಗೆ ಬಿಡ್ತೇನೆ ಕುದಿಲಿಕ್ಕೆ. ಹೀಗೆ ಬಿಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಕುದಿಯುತ್ತೆ ಅದು. ನೋಡಿ, ಎರಡು ನಿಮಿಷ ಆದಮೇಲೆ ಸ್ಲೋ ಉರಿ ಇಟ್ಕೊಂಡು ಇದನ್ನ ಹಿಟ್ಟಿಗೆ ನಾನು ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಹಿಟ್ಟಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಕುದಿಬೇಕು. ಉದುರು ಉದುರಾದರೆ ಇದು ಆಗಲ್ಲ. ಹಿಟ್ಟು ಚೆನ್ನಾಗಿ ಎಷ್ಟು ಕುದಿಯುತ್ತೆ ನಮಗೆ ಅಷ್ಟು ಒಳ್ಳೆಯದು. ಮಿಕ್ಸ್ ಮಾಡ್ತೇನೆ ಈಗ. ನೋಡಿ, ಇಲ್ಲಿ ಇಷ್ಟು ಗಟ್ಟಿ ಆಗತ್ತೆ ಇದು. ಎಲ್ಲ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದೀಗ ಕುದ್ದಿದೆ ಚೆನ್ನಾಗಿ. ಇದನ್ನು ಆರಲಿಕ್ಕೆ ಬಿಡಬೇಕು ನಾವು. ನೋಡಿ, ಇದನ್ನೀಗ ನಮ್ಮ ಕೈಗೆ ಮುಟ್ಟುವಷ್ಟು ಹದ ಬರಬೇಕು.
ಇದನ್ನು ಬಿಟ್ಬಿಡ್ತೇನೆ ಇಷ್ಟೇ. ಈಗ ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಕುದೀತೋ ನಮಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇಷ್ಟು ಬಿಡ್ತೇನೆ. ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿದ್ಕೋಬೇಕು ನಾವು. ನಾನು ತುಂಬ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇರೋದು ಸ್ವಲ್ಪ ಕ್ವಾಲಿಟಿಯಲ್ಲಿ. ಅದಕ್ಕಾಗಿ ನೋಡಿ, ಈಗ ಇದನ್ನು ಕೈಗೆ ನೀವು ತುಪ್ಪ ಆದರೂ ಹಚ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಆದರೂ ಹಚ್ಕೊಂಡು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ ಆಲ್ರೆಡಿ. ನೋಡಿ, ಎಷ್ಟು ನಾದ್ಕೋತೀವಿ ನಾವು ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಈಗ ನಿಮಗೆ ಕೈಗೆ ಬೇಕಂದರೆ ತುಪ್ಪ ಆದರೂ ಹಚ್ಕೊಳ್ಳಿ, ಏನಾದರೂ ಹಚ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಇಷ್ಟು ಉಂಡೆ ತೊಗೋತೀನಿ. ಇಷ್ಟು ಉಂಡೆ ತೊಗೊಂಡು ಈ ಥರ ಮಾಡ್ಕೋತೀನಿ. ನೋಡಿ, ಇದನ್ನು ಜಾಸ್ತಿ ಆದರೆ ತೆಗಿಲಿಕ್ಕೂ ಕೂಡ ಬರುತ್ತೆ ನಮಗೆ ಹಿಟ್ಟು, ಅದೇನು ಪ್ರಾಬ್ಲಮ್ ಆಗಲ್ಲ. ಈ ಥರ ಮಾಡಿದ ಮೇಲೆ ಇದರೊಳಗಡೆ ಸ್ವಲ್ಪ ಹೂರ್ಣನ ಹಾಕ್ ನೋಡಿ, ಇಲ್ಲಿ ಏನು ಕೊಬ್ಬರಿ ಹೂರ್ಣ ಮಾಡಿದ್ದೀವಲ್ಲ, ಇದರೊಳಗಡೆ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ನೋಡಿ, ಈ ಥರ ಈಗ ಕೂತ್ಕೊಳ್ಳುತ್ತೆ. ಇದನ್ನು ನಾವು ಈ ಥರ ಫ್ರೆಶ್ ಮಾಡಬೇಕು, ಎಲ್ಲವನ್ನು ಕೂಡಿಸ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಕೂಡುತ್ತೆ ಅದು. ನೋಡಿ, ಈ ಥರ ಇದನ್ನು ಸೇಪಿಗೆ ತರಬೇಕಾಗತ್ತೆ. ನೋಡಿ, ಈ ಥರ ನಾನೀಗ ಮಾಡಿದ್ದೀನಿ. ಇದಕ್ಕೆ ಮೋದಕ್ ಸೇಪು ಕೊಡಬೇಕಂದ್ರೆ ನೋಡಿ, ಈ ಥರ ಮಾಡ್ಕೊಳ್ಳಿ. ಮೋದಕ್ ಸೇಪು ತಾನಾಗೆ ಗೊತ್ತು ಬರುತ್ತೆ. ನಾವು ಮೋದಕ್ ಮೋಡ್ಬೇಕಂತೇನಿಲ್ಲ, ಮೋದಕ್ ಮೋಡ್ ಇಲ್ಲದೇನೆ ನಾವು ಯಾವ ಥರ ಮಾಡ್ಬೇಕಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ನೀವು ಮಾಡ್ಕೊಳ್ಳಿ. ನೋಡಿ, ಈ ಥರ ಈಗ ಬಂತು ನೋಡಿ, ಇದು ಮೋದಕ್ ಸೇಪ್ ಥರನೇ ಬಂತಲ್ಲ. ಈಗ ನಾನು ಇದೇ ಥರ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಈ ಥರ ಈಗ ಎಲ್ಲದಕ್ಕೂ ಈ ಥರ ಗೆರೆ ಕೊರೆದು ಇಟ್ಟಿದ್ದೇನೆ. ಸೇಮ್ ಮೋದಕ್ ಥರನೇ ಅನಿಸುತ್ತೆ ನೋಡಿ. ತುಂಬ ಲೇಟ್ ಆಗುತ್ತೆ, ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೋಡ್ಬೇಕಂತೇನಿಲ್ಲ ಇದಕ್ಕೆ. ನೋಡಿ, ಇಲ್ಲೊಂದು ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಇನ್ನೊಂದು ಪಾತ್ರೆ ಇದೆ, ಇಡ್ಲಿ ಪಾತ್ರೆ ಇದು, ಚಿಕ್ಕದು ಒಂಥರ ಚೆನ್ನಾಗಿದೆ. ಇದ್ರ ಮೇಲೆ ಈಗ ನಾನು ಈ ಮೋದಕಗಳನ್ನು ಇಡ್ತೇನೆ ನೋಡಿ. ನೋಡಿ, ಮೋಡ್ಗಳು ಇಲ್ಲದೇನೆ ನಾವು ಮೋದಕಗಳನ್ನು ಮಾಡ್ಕೋಬೋದು. ತುಂಬ ಈಜಿ, ಸ್ವಲ್ಪ ಲೇಟ್ ಆಗುತ್ತೆ, ಟೈಮ್ ತಗೊಳುತ್ತೆ ಮಾಡೋದಿಕ್ಕೆ ಅಷ್ಟೇ. ನೋಡಿ, ನಾನೀಗ ಇದನ್ನು ಒಂದು ಮೂರು ನಿಮಿಷ ಅಷ್ಟೇ ಬೇಯಿಸ್ಕೋತೆ, ಜಾಸ್ತಿ ಇಲ್ಲ. ಹಿಟ್ಟು ಕೂಡ ಬೇಯ್ದಿರುತ್ತೆ, ಹೂರ್ಣನ ಕೂಡ ಬೇಯ್ದಿರುತ್ತೆ. ಒಂದು ಮೂರು ನಿಮಿಷ ಬೇಯಿದ್ರೆ ಸಾಕು. ನೋಡಿ, ಇಲ್ಲಿ ಒಂದು ಮೂರು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ. ಈಗ ಇದನ್ನೊಂದು ಸಪ್ರೇಟ್ ಮಾಡ್ಕೋತೇನೆ ನಾನು. ಸಪ್ರೇಟ್ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ.
ನೋಡಿ, ನಾವು ಮೋದಕದ ಮೋಡ್ಬೇಕಂತೇನಿಲ್ಲ, ಮೋಡಿಲ್ದನು ಈ ಥರ ಗೆರಿ ಹೊಡೆದು ಮಾಡ್ಬೋದು. ಗೆರಿ ಕೊರೆದು ನೋಡಿ ಎಷ್ಟು ಚೆನ್ನಾಗಿ ಗೆರಿಗಳು ಬಂದಿದ್ದಾವೆ, ಸೂಪರಾಗಿದ್ದಾವೆ. ಗಣಚೌತಿ ಬಂದಿದೆ, ಗಣೇಶನಿಗೆ ಪ್ರಿಯವಾದದ್ದು ಗಣಪನಿಗೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ.